ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvaniTV channel, ಬೆವರಿಗೊಂದು ಭರವಸೆ.
ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ. ಸರ್ಕಾರಿ ನೌಕರರು ಜನರಿಗೆ ಮಾದರಿಯಾಗಬೇಕು: ಜಿಲ್ಲಾಧಿಕಾರಿ ವಿಜಯ ಮಹಾಂತೇಶ್. ಸರ್ಕಾರಿ ನೌಕರರನ್ನು ಜನರು ನೋಡುವ ದೃಷ್ಟಿಕೋನವೇ ಬೇರೆಯಾಗಿರುತ್ತೆ. ಅದಕ್ಕಾಗಿ ಸರ್ಕಾರಿ ನೌಕರರು ಜನರಿಗೆ ಮಾದರಿಯಾಗಿರಬೇಕು, ಜನರಿಗೆ ಅನುಕೂಲಕರವಾದ ಕೆಲಸವನ್ನ ಮಾಡಬೇಕೆಂದು ಜಿಲ್ಲಾಧಿಕಾರಿಗಳಾದ ವಿಜಯ ಮಹಾಂತೇಶ್ ಅವರು ಹೇಳಿದರು. ಸೋಮವಾರ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಹಾಗೂ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ಜಿಲ್ಲಾ ಶಾಖೆ ಹಾವೇರಿ ಇವರ ಸಹಯೋಗದಿಂದ ಗುರುಭವನದಲ್ಲಿ ಏರ್ಪಡಿಸಿದ ರಾಜ್ಯ ಸರ್ಕಾರಿ ನೌಕರರ ದಿನಾಚರಣೆ ಹಾಗೂ ಜಿಲ್ಲಾ ಮಟ್ಟದ ಸರ್ವೋತ್ತಮ ಸೇವಾ ಪ್ರಶಸ್ತಿ ವಿತರಣಾ ಸಮಾರಂಭದಲ್ಲಿ ಅವರು ಮಾತನಾಡಿದರು. ಸರ್ಕಾರಿ ಅಧಿಕಾರಿಗಳು ಕಾಲಕಾಲಕ್ಕೆ ತರಬೇತಿಗಳನ್ನ ಪಡೆಯಬೇಕು. ಅಧಿಕಾರಿಗಳು ಯಾರೇ ತಪ್ಪು ಮಾಡಿದರೂ ಶಿಕ್ಷೆಗಳಾಗಬೇಕು. ಅಮಾನತು ಎನ್ನುವುದು ಸಾಮಾನ್ಯವಾಗಿದೆ. ಅಧಿಕಾರಿಗಳಿಗೆ ಭಯವಿಲ್ಲದಂತಾಗಿದೆ. ಮೇಲಾಧಿಕಾರಿಗಳಿಗೆ ಗೌರವ ಕೊಡಬೇಕು, ಕಾರ್ಯದಲ್ಲಿ ಬದಲಾವಣೆ ತರುವಂತಾಗಬೇಕು ಎಂದರು. ಹಾವೇರಿ ನಗರ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾದ ಎನ್ಎಫ್ಎಸ್ ಗಾಜಿಗೌಡ್ರ ಕಾರ್ಯಕ್ರಮವನ್ನ ಉದ್ಘಾಟಿಸಿದರು. ಹಾವೇರಿ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಾದ ಸಂಜೀವ್ ನಿದಲ್ಗಿ ಅವರು ಮಾತನಾಡಿದರು. ಇದೇ ಸಂದರ್ಭದಲ್ಲಿ 2023-24 ಹಾಗೂ 2025ನೇ ಸಾಲಿನ ಸರ್ವೋತ್ತಮ ಪ್ರಶಸ್ತಿ ಪಡೆದ ಅಧಿಕಾರಿಗಳನ್ನ ಗೌರವಿಸಲಾಯಿತು. ಅಪರ ಜಿಲ್ಲಾಧಿಕಾರಿ ಹಾಗೂ ಅಪರ ಜಿಲ್ಲಾ ದಂಡಾಧಿಕಾರಿಗಳಾದ ನಾಗರಾಜ್ ಎಲ್, ಜಿಲ್ಲಾ ಪಂಚಾಯತ್ ಉಪ ಕಾರ್ಯದರ್ಶಿಗಳಾದ ರಂಗಸ್ವಾಮಿ ಎಸ್, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಜಿಲ್ಲಾ ಅಧ್ಯಕ್ಷರಾದ ಮಲ್ಲೇಶ್ ಕರಿಗಾರ್, ಜಿಎಸ್ ಪಾಟೀಲ್, ದಾವಲ್ ಸಾಬ್ ಕಾಮ್ಗಾಲ್ ಹಾಗೂ ಇತರರು ಇದ್ದರು. News desk, RaitaDhvani news, Haveri.
So ಹೀಗಾಗಿ ಅದರಲ್ಲಿ ಮುಖ್ಯ ಪಾತ್ರ ವಹಿಸುವಂಥವರು ನಮ್ಮ ಸಿವಿಲ್ ಸರ್ವೆಂಟ್ಸ್, ಏನು ನಾಗರಿಕ ಸೇವಕರು ಅಂತೇಳಿ ಅವತ್ತು ಅವರ ಮಾತನ್ನು ಹೇಳಿದರು. ಮತ್ತು ತಮಗೆಲ್ಲ ಗೊತ್ತಿದೆ, ಇವತ್ತಾಗಲೇ 77 ವರ್ಷ ಪೂರ್ಣಗೊಂಡಿದ್ದಾವೆ ಸ್ವಾತಂತ್ರ್ಯ ಸಿಕ್ಕು. ಈಗಾಗಲೇ ಸಾಕಷ್ಟು ಪ್ರಗತಿಯನ್ನು ನಾವೆಲ್ಲ ಮಾಡಿದ್ದೇವೆ. ಕೃಷಿ ಕ್ಷೇತ್ರ ಇರ್ಬೋದು, ಕೈಗಾರಿಕೆ ಇರ್ಬೋದು, ವಿಜ್ಞಾನ ತಂತ್ರಜ್ಞಾನ ಇರ್ಬೋದು, ಬಾಹ್ಯಾಕಾಶ ಕ್ಷೇತ್ರದಲ್ಲಿ. ಇದರಲ್ಲಿ ಸಾಕಷ್ಟು ಕೊಡುಗೆ ಭಾರತದ ಏನು ಸೇವೆ ಇರ್ಬೋದು ಅಥವಾ ರಾಜ್ಯಗಳ ಸೇವೆಯಲ್ಲಿರುವಂಥ ನೌಕರರ ಸೇವೆ ಇದೆ. ಸುಮ್ಮನೆ ಉದಾಹರಣೆಗೆ ತಗೊಂಡ್ರೆ ತಮಗೆಲ್ಲ ಗೊತ್ತಿದೆ, TN Seshan ಅವರು ಯಾವ ರೀತಿ ಕೇಂದ್ರ ಚುನಾವಣಾ ಆಯೋಗದ ಮುಖ್ಯ ಚುನಾವಣಾ ಆಯುಕ್ತರಾಗಿ ಯಾವ ರೀತಿ ಕೆಲಸವನ್ನು ನಿರ್ವಹಿಸಿದರು. ಯಾವುದೇ ಒಂದು ರಾಜಕೀಯ ಪಕ್ಷಕ್ಕೆ ಹೆದರದೇನೆ ಚುನಾವಣೆಗಳನ್ನು ಬಹಳಷ್ಟು, ನಾವೆಲ್ಲ ಹೇಳ್ತೇವೆ ಚುನಾವಣೆ ಅಂದರೆ ಯಶಸ್ವಿ ಅಂತೇಳಿ. ಕೇವಲ ಯಶಸ್ವಿ ಅಲ್ಲ, ಮುಕ್ತವಾಗಿರಬೇಕು, ನ್ಯಾಯಸಮ್ಮತವಾಗಿರಬೇಕು ಅನ್ನೋದು ಆ ಒಂದು ನಿಟ್ಟಿನಲ್ಲಿ ಅವರು ಚುನಾವಣೆಯನ್ನು ನಿರ್ವಹಣೆ ಮಾಡಿದರು. ವಿಶೇಷವಾಗಿ Model code of conduct for political parties ಇಲ್ಲಿವರೆಗೂ ಅದು ಸ್ಟ್ಯಾಚ್ಯೂಟರಿ ಬ್ಯಾಕಪ್ ಇಲ್ಲ, ಅಂದರೆ ಪಾರ್ಲಿಮೆಂಟಲ್ಲಿ ಯಾವುದೂ ಆ್ಯಕ್ಟ್ ಪಾಸ್ ಆಗಿಲ್ಲ MCCಗೆ. ಆದರೂ ಸಹ ಅವರು ಒಂದೇನು ಕಾನ್ಸ್ಟಿಟ್ಯೂಷನಲ್ ಪವರ್ಸನ್ನು ಬಳಕೆ ಮಾಡಿಕೊಂಡು ಒಂದು MCCಯನ್ನು ಜಾರಿಗೆ ತಂದರು. ಇವತ್ತಿಗೂ ಸಹ ನಮ್ಮ ಪ್ರಜಾಪ್ರಭುತ್ವ ಗಟ್ಟಿಯಾಗಿದೆ ಅಂತಂದರೆ ಅದರ ಬುನಾದಿ ಏನು ಚುನಾವಣೆ. ಆ ಚುನಾವಣೆ ಬಹಳ ವ್ಯವಸ್ಥಿತವಾಗಿ ಆಗ್ತಾ ಇರೋದ್ರಿಂದ ಪ್ರತಿ ಬಾರಿ ನಮಗೆ ಟ್ರಾನ್ಸ್ಫರ್ ಆಫ್ ಪವರ್ ಏನಿದೆ ಬಹಳ ಸರಳವಾಗಿ ಆಗ್ತದೆ. ಹೀಗೆ ಎಲ್ಲ ಕ್ಷೇತ್ರದಲ್ಲಿ ನಾವು ಹಸಿರು ಕ್ರಾಂತಿ ಮಾಡಿದ್ದೇವೆ, ಸ್ವಾಮಿನಾಥನ್ ಅವರಿದ್ದಾರೆ, ನಾವು ಕ್ಷೀರಕ್ರಾಂತಿ ಮಾಡಿದ್ದೇವೆ, ಅಲ್ಲಿನೂ ವರ್ಗೀಸ್ ಕುರಿಯನ್. ಈ ರೀತಿ ಯಾವುದೇ ಒಂದು ಕ್ಷೇತ್ರ ತಗೊಂಡ್ರೂ ಅಲ್ಲಿ ಅಧಿಕಾರಿಗಳ ಪಾತ್ರ ಬಹಳ ಪ್ರಾಮುಖ್ಯತೆ ಇದೆ. ಹೀಗಾಗಿ ದೇಶದ ಅಭಿವೃದ್ಧಿಯಲ್ಲಿ ಇರುವಂಥ ನೌಕರರ ಒಂದು ಸೇವೆಯನ್ನು ಸ್ಮರಿಸಬೇಕು. ಮತ್ತು ಹಾಗೆಯೇ ಏನು ಸರ್ದಾರ್ ವಲ್ಲಭಭಾಯ್ ಪಟೇಲ್ ಅವರು ಅವತ್ತು 21 ಏಪ್ರಿಲ್ 1947 ಏನು ಅಡ್ರೆಸ್ ಮಾಡಿದ್ರು, ಆ ಒಂದು ಮಹತ್ವದ ಘಟನೆಯನ್ನು ಸವಿನೆನಪಿಗಾಗಿ 2006ರಿಂದ ನಾವು ರಾಷ್ಟ್ರೀಯ ನಾಗರಿಕ ಸೇವಕರ ದಿನಾಚರಣೆಯನ್ನು ಮಾಡ್ತಾ ಇದ್ದೇವೆ. ಅವ್ರು ಹೇಳಿದಾಗೆ ರಾಜ್ಯ ಸರ್ಕಾರ 2021ರಿಂದ ಇದನ್ನು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ದಿನಾಚರಣೆ ಅಂತ ಹೇಳಿ ಮಾಡಲಿಕ್ಕೆ ಆದೇಶ ಮಾಡಿದೆ. ಮುಖ್ಯ ಉದ್ದೇಶ ಇಷ್ಟೇ, ಕೇವಲ ಯಾರು ಆಡಳಿತ ವ್ಯವಸ್ಥೆಯಲ್ಲಿರುವಂಥ ಎಲ್ಲ ಸರ್ಕಾರಿ ನೌಕರರ ಸೇವೆಯನ್ನು ಸ್ಮರಿಸ್ತಾ ಅದರಲ್ಲಿ ವಿಶೇಷವಾಗಿ ಒಂದು ಕಾರ್ಯಕ್ಷಮತೆಯನ್ನು ಅಂದರೆ ಕೆಲಸವನ್ನು ಮಾಡಿದ್ದಾರೆ ಅಂಥವ್ರನ್ನ ಸನ್ಮಾನಿಸುವಂಥ ಕೆಲಸ. ಮತ್ತು ಅದರ ಜೊತೆಗೆ ಇವತ್ತು ವಿಶೇಷವಾಗಿ ಏನು ಅವರು ಆಡಳಿತದಲ್ಲಿ ಏನು ಹೊಸ ಹೊಸ ಯೋಜನೆಗಳಿರ್ಬೋದು ಅಥವಾ ತಾವು ಮಾಡಿದಂಥ ಸಾಧನೆಗಳನ್ನು ಒಂದು ಪ್ರದರ್ಶನ ಮಾಡುವ ಮುಖೇನ ಮುಂದಿನ ದಿನಗಳಲ್ಲಿ ಆಡಳಿತ ವ್ಯವಸ್ಥೆಯಲ್ಲಿ ಹೊಸ ಸುಧಾರಣೆಗಳು ಬರಬೇಕು, ನಾವೀನ್ಯತೆ ಬರಲಿಕ್ಕೆ ಪ್ರೋತ್ಸಾಹ ಮಾಡುವಂಥ ಒಂದು ದಿವಸ ಮತ್ತು ಒಂದು ವೇದಿಕೆ ಇದೆ. ಮತ್ತು ವಿಶೇಷವಾಗಿ ಆಡಳಿತ ತಮಗೆಲ್ಲ ಗೊತ್ತಿದೆ, ಅಕೌಂಟಬಿಲಿಟಿ, ಟ್ರಾನ್ಸ್ಪರೆನ್ಸಿ ಮತ್ತು ಇಂಟಿಗ್ರಿಟಿ, ಹೊಣೆಗಾರಿಕೆ ಇರ್ಬೋದು, ಪಾರದರ್ಶಕತೆ ಇರ್ಬೋದು ಮತ್ತು ಸಮಗ್ರತೆ ಮೌಲ್ಯಗಳನ್ನು ಎತ್ತಿ ಹಿಡಿಯುವಂಥ ಕೆಲಸ ಆಗಬೇಕು. ಮತ್ತು ಆ ಮುಖೇನ ಇವತ್ತೇನು ಸೇವೆಯಲ್ಲಿದ್ದಾರೆ ಅವರ ಧ್ಯೇಯ ಏನಿದೆ ಸಮರ್ಪಣಾ ಭಾವದಿಂದ ಮುಂದುವರಿಬೇಕು ಅನ್ನುವಂಥದ್ದು ಇವತ್ತಿನ ದಿನಾಚರಣೆಯ ವಿಶೇಷ. ಹೀಗಾಗಿ ಇವತ್ತಿನ ಕಾರ್ಯಕ್ರಮದ ದಿನಾಚರಣೆ ಶುಭಾಶಯವನ್ನು ಮತ್ತೊಮ್ಮೆ ಹೇಳ್ತೇನೆ. ತಮಗೆಲ್ಲ ಗೊತ್ತಿದೆ, 75 ವರ್ಷಗಳಲ್ಲಿ ನಾವು ಸಾಕಷ್ಟು ಸಾಧನೆಯನ್ನು ಮಾಡಿದ್ದೇವೆ. ಕೃಷಿ ಮತ್ತು ಕೈಗಾರಿಕೆ, ವಿಜ್ಞಾನ, ತಂತ್ರಜ್ಞಾನ ಮತ್ತು ಬಾಹ್ಯಾಕಾಶ ಅಲ್ಲದೆ ಇವತ್ತು ವಿಶೇಷವಾಗಿ ನಾವು ಏನು ಸಂವಿಧಾನದ ಆಶಯಗಳೇನಿದೆ ಅವುಗಳೆಲ್ಲವನ್ನು ನಾವು ಎತ್ತಿ ಹಿಡಿದಿದ್ದೇವೆ ಮತ್ತು ಕಾನೂನು ಮತ್ತು ಸುವ್ಯವಸ್ಥೆಯನ್ನು ಕಾಪಾಡುವ ಮುಖೇನ ದೇಶದ ಏಕತೆ ಮತ್ತು ಅಖಂಡತೆಯನ್ನು ಎತ್ತಿ ಹಿಡಿದಿದ್ದೇವೆ. ಅದ್ರ ಜೊತೆಗೆ ಇವತ್ತು ಶಿಕ್ಷಣ ಇರ್ಬೋದು, ಆರೋಗ್ಯ ಕ್ಷೇತ್ರ ಇರ್ಬೋದು ಅಥವಾ ನೈರ್ಮಲ್ಯೀಕರಣ ಇರ್ಬೋದು, ಅದರಲ್ಲಿ ಸಾಕಷ್ಟು ಸಾಧನೆಯನ್ನು ಮಾಡಿದ್ದೇವೆ. ಮತ್ತು ಮೂಲಭೂತ ಸೌಕರ್ಯದಲ್ಲಿ ಇವತ್ತೆಲ್ಲ ನೋಡ್ತಾ ಇದ್ದಾರೆ, ರಸ್ತೆಗಳಿರ್ಬೋದು, ರೈಲು ಸಂಪರ್ಕ ಇರ್ಬೋದು, ವಿಮಾನ ನಿಲ್ದಾಣಗಳಿರ್ಬೋದು, ಇವೆಲ್ಲವನ್ನು ನಿರ್ಮಾಣ ಮಾಡುವಲ್ಲಿ ನಮ್ಮದೇ ಆದಂಥ ಇಂಜಿನಿಯರ್ಸ್ಗಳ ಪಾತ್ರ ಬಹಳ ಮುಖ್ಯ ಇದೆ. ಮತ್ತು ಮುಂದೆ ನೋಡೋದಾದ್ರೆ ಇವತ್ತು ನಮಗೆಲ್ಲ ಗೊತ್ತಿದೆ, 80 ಕೋಟಿ ಜನ ಪಡಿತರ ವ್ಯವಸ್ಥೆಯಲ್ಲಿದ್ದಾರೆ. ತಿಂಗಳ ಅವರಿಗೆ ರೇಷನ್ ಬರುವಂಥದ್ದಿರ್ಬೋದು, ಅಥವಾ ರೈತರಿಗೆ ಬೀಜ ಮತ್ತು ಗೊಬ್ಬರ ನೀಡುವಂಥದ್ದಿರ್ಬೋದು, ಅಥವಾ ನಾವು ಏನು ಸಾಮಾಜಿಕ ಭದ್ರತೆ, ಸಾಕಷ್ಟು ಜನರಿಗೆ ಇವತ್ತು ನಾವು ಪಿಂಚಣಿ ಕೊಡ್ತಾ ಇದ್ದೀವಿ. ಮತ್ತು ನಮ್ಮ ಸರ್ಕಾರ ವಿಶೇಷವಾಗಿ 5 ಪಂಚ ಯೋಜನೆ, ಗ್ಯಾರಂಟಿ ಯೋಜನೆಗಳು, ಇವೆಲ್ಲವುಗಳನ್ನು ಸಹ ಸಮರ್ಪಕವಾಗಿ.